ಹೆಂಗ ಅದ ಮೊದ್ಲಿಂತ್ರ ಹೆಂಗ ಏನ್ ಮಾಡ್ರಿ ಶೇಪ್ನ್ಯಾಗ ಬರುವತ್ತದ. ಇಲ್ಲೇ ಅಲ್ಲಿ ಈಕಿ ನೇಪಾಳದಾಕಿ ಅಲ್ಲಿಂದ್ರ ಶೆಟ್ರ ಹೊಲಿತಾಳ, ಅಲ್ಲಿಂದ್ರ ತಂದು ಕನ್ನಡ ಕಲಿತು ನನ್ನ ಚಾನಲ್ದಾಗ ಇಟ್ಕೊಂಡು ಇವ್ರ ಭಾಷೆ ಬೇರೆ ಐತಿ ಮಮ್ಮ, ಹಿಂಗ ಏನು ಮಾತಾಡ್ತಾರ ಅವ್ರು. ಆ ಭಾಷೆ ನನಗೂ ಬರಲ್ಲ. ನಾವು ಕನ್ನಡ ಕಲಿಸಿ ನಾಲ್ಕೈದು ವರ್ಷ ಆತು. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಹಾಡ ಜಾಡ್ಸ್ಲೆ. ಬಾ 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 ಬಾ. ತಡಿ ಒಂದೇ ನಿಮಿಷ. ಏನಪ್ಪ ಕಟ್ಟಿಗೆ ಅಡ್ಡದಾಗಿರ್ತಾವ ಕೊಡ್ಡ ಜಸ್ಟ್ ನಿನ್ನ ಎಂತ ಡೈಲಾಗ್ ಒಳ್ಳೆ ನನ್ನ ಬಾಯ ಸುದ್ದಿ ಏನಾರ ನಾಲ್ಕು ಹೆಚ್ಚಿ ಚಪ್ಪಲಿ ಬಡಿಸಿ ಹೆಣ್ಮಕ್ಳ ಕೈಲಿ ನನ್ನ ನನಗೂ ತಿಳಿದಲ್ಲಿ ಏನೋ ಮಟ್ಟ ವರ್ಷ ಆತದ. ಚಾಲು.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನಸಾಕೋಗೋ ಕಕ್ಕ ಕರ್ದಂಟ ಬಿಟ್ಟಿದೆ ನಾಡಿ ಹಿಡಸೇದೆ ರಾಡಿ ಎಣ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ನಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೇಲಿ ಕಾಲ್ ಮಾರಿ. ಓಕೆ.
I love you.